ಎಲ್ಲರಿಗೂ ನಮಸ್ಕಾರ. Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಚಾಕ್ಲೇಟ್ ಕೇಕಿನ ಬೇಸ್ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲಿ ಎಗ್ಲೆಸ್ ಕೇಕನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ನಾನು ತಗೊಂಡಿರುವಂಥದ್ದು ಮೆಷರ್ಮೆಂಟಿಗೆ ಈ ರೀತಿಯದ್ದು ಕಪ್ ಮತ್ತು ಸ್ಪೂನ್ಗಳನ್ನು ತಗೊಂಡಿದ್ದೇನೆ. ಒಂದು ಸ್ಪೂನಿಗೆ ಆಗುವಷ್ಟು ನಾನು ಅಮೂಲ್ ಬಟರನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ನಾವು ಮೆಲ್ಟ್ ಮಾಡಿಕೊಳ್ಳುವ, ಗಂಟಿರಬಾರ್ದು, ಆ ಥರ ಮೆಲ್ಟ್ ಮಾಡಿಕೊಳ್ಳುವ. ಇದಕ್ಕೆ ನಾನು ತಗೊಂಡಂತಹ ಅಳತೆ ಕಪ್ಪಿನಲ್ಲಿ ಕಾಲು ಕಪ್ಪಿಗಾಗುವಷ್ಟು ಸೋಡಾವನ್ನು ಸೇರಿಸ್ತಾ ಇದ್ದೇನೆ. ಸೋಡಾ ಸೇರಿಸ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಚಪ್ಪೆ ಸೋಡಾ ನಾವು ಹೇಳ್ತೇವಲ್ಲ, ಅದು ಸೋಡಾ ತಗೊಂಡಿದ್ದೇನೆ. ಅದನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಳ್ಳುವ. ಇದಕ್ಕೆ ನಾನು ಸಿಹಿಗೆ ಮಿಲ್ಕ್ ಮೇಡನ್ನು ತಗೊಳ್ತಾ ಇದ್ದೇನೆ. ಅದೇ ಅಳತೆಯಲ್ಲಿ ಕಾಲು ಕಪ್ಪಿಗಾಗುವಷ್ಟು ಮಿಲ್ಕ್ ಮೇಡನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಂಡಿದ್ದೇನೆ. ನಾನು ನೆಸ್ಲೆ ಅವರ ಮಿಲ್ಕ್ ಮೇಡ್ ತಗೊಂಡಿದ್ದೇನೆ. ಇದನ್ನು ನಾವೀಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳುವ, ಗಂಟಾಗದ ಹಾಗೆ ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡಿಕೊಳ್ಳುವ. ನಾನು ತಗೊಂಡದ್ದು ಈ ಥರ ಕಾಲ್ ಅಂತ ಹೇಳಿ ಬರೆದಿರ್ತಾರಲ್ಲ, 1/4 ಅದು ಕಪ್ಪಲ್ಲಿ ಮಿಲ್ಕ್ ಮೇಡ್ ಮತ್ತು ಸೋಡಾವನ್ನು ಸೇರಿಸ್ಕೊಂಡಿದ್ದೇನೆ. ಇದು ಮಿಕ್ಸ್ ಮಾಡಿಕೊಂಡ ನಂತರ ಅರ್ಧ ಕಪ್ಪಿಗಾಗುವಷ್ಟು ನಾನು ಮೈದಾವನ್ನು ತಗೊಳ್ತಾ ಇದ್ದೇನೆ. ಅರ್ಧ ಕಪ್ಪಿಗಾಗುವಷ್ಟು ಮೈದಾ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ 2 ಟೇಬಲ್ ಸ್ಪೂನಿಗಾಗುವಷ್ಟು ಕೊಕ್ಕೋ ಪೌಡರನ್ನು ಸೇರಿಸ್ತಾ ಇದ್ದೇನೆ ನಾನು. ಈ ಥರ ದೊಡ್ಡ ಸ್ಪೂನು, 1 ಟೇಬಲ್ ಸ್ಪೂನು, ಅದರಲ್ಲಿ 2 ಟೇಬಲ್ ಸ್ಪೂನಿಗಾಗುವಷ್ಟು ಕೊಕ್ಕೋ ಪೌಡರ್, ಹಾಗೆ ಅರ್ಧ ಟೀ ಸ್ಪೂನಿಗಾಗುವಷ್ಟು ಬೇಕಿಂಗ್ ಪೌಡರ್, ಹಾಗೆ ಕಾಲು ಟೀ ಸ್ಪೂನಿಗಾಗುವಷ್ಟು ಬೇಕಿಂಗ್ ಸೋಡಾ. ಇದನ್ನೆಲ್ಲ ಸೇರಿಸ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ, ಬ್ಯಾಟರ್ ಈಗ ರೆಡಿಯಾಗಿದೆ. ಯಾವುದೇ ಕೂಡ ಅದು ನೀಟಾಗಿರಬೇಕು ಬ್ಯಾಟರ್. ಈ ಥರ ನಾವೀಗ ರೆಡಿ ಮಾಡ್ಕೊಂಡಿದ್ದೇವೆ. ತಿಕ್ ಪೇಸ್ಟ್ ರೆಡಿಯಾಗಿದೆ. ಈಗ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಬಟರನ್ನು ಹಚ್ಚಿ ಇಟ್ಕೊಂಡಿದ್ದೇನೆ. ಈಗ ನಾವು ಈ ಬ್ಯಾಟರನ್ನು ಇದಕ್ಕೆ ಹಾಕಿಕೊಳ್ಳುವ. ಇದನ್ನು ನಾವು ಸ್ವಲ್ಪ ಟ್ಯಾಪ್ ಮಾಡಿಕೊಂಡು ಈವನಾಗಿ ಇದರಲ್ಲಿ ಕರೆಕ್ಟಾಗಿ ಸ್ಪ್ರೆಡ್ ಆಗುವ ಹಾಗೆ ನೋಡ್ಕೊಳ್ಳುವ. ಕರೆಕ್ಟಾಗಿ ಈಗ ಸ್ಪ್ರೆಡ್ ಆಗಿದೆ. ನಿಮಗೆ ಇಲ್ಲಿ ಬೇಕಿದ್ದರೆ ಟೂಟಿ ಫ್ರೂಟಿಯನ್ನು ಸೇರಿಸ್ಕೊಳ್ಬೋದು, ಅಥವಾ ಬೇರೆ ಯಾವುದಾದ್ರು ಚಾಕ್ಲೇಟ್ ಫ್ಲೇವರ್ಸ್ ಏನಾದ್ರು ಇದ್ದರೆ, ಚಾಕ್ಲೇಟ್ ಬೇಕಿದ್ದರೆ ಇದಕ್ಕೆ ನೀವೀಗ ಸೇರಿಸ್ಕೊಳ್ಬೋದು. ಇದನ್ನು ನಾವೀಗ ಬೇಯಲಿಕ್ಕಿಡಬೇಕು. ಒಂದು ದಪ್ಪ ತಳದ ಪಾತ್ರೆಯನ್ನು ತಗೊಳ್ಳಿ. ನಾನಿಲ್ಲಿ ಬಾಣಲೆಯನ್ನು ತಗೊಂಡಿದ್ದೇನೆ. ಅದನ್ನು ಒಂದು 5 ನಿಮಿಷಕ್ಕಾಗುವಷ್ಟು ಸಣ್ಣ ಉರಿಯಲ್ಲಿ ಪ್ರೀ ಹೀಟ್ ಮಾಡಿಕೊಳ್ಳಿ. ಆಮೇಲೆ ಇದನ್ನು ಇದರಲ್ಲಿ ಇಡುವ. ನಾನಿಲ್ಲೊಂದು ಎಕ್ಸ್ಟ್ರಾ ಸ್ಟ್ಯಾಂಡ್ ಇಟ್ಟಿದ್ದೇನೆ. ಆ ಸ್ಟ್ಯಾಂಡಿನ ಮೇಲೆ ಇದನ್ನು ನಾವೊಂದು ಮುಕ್ಕಾಲರಿಂದ 50 ನಿಮಿಷ ಸಣ್ಣ ಉರಿಯಲ್ಲಿ ನಾವಿದನ್ನು ಬೇಯಿಸ್ಕೊಳ್ಳುವ. ಇದರ ಮೇಲೆ ಈಗ ನಾವೊಂದು ಮುಚ್ಚಳವನ್ನು ಮುಚ್ಚಬೇಕು.
ನಾನೀಗ ಇದನ್ನು ಮುಚ್ಚಳದಲ್ಲಿ ಕವರ್ ಮಾಡಿದ್ದೇನೆ. ಇನ್ನೊಂದು 50 ನಿಮಿಷ ಸಣ್ಣ ಉರಿಯಲ್ಲಿ ಒಂದು 50 ನಿಮಿಷ ನಾವು ಇದನ್ನು ಬೇಯಿಸ್ಕೊಳ್ಳುವ. ನೋಡಿ, ಕೇಕ್ ಈಗ ರೆಡಿಯಾಗಿದೆ. ಅದು ಒಳಗೆ ಫುಲ್ ಬೆಂದಿದೆ ಇಲ್ವಾ ಅಂತ ಹೇಳಿ ನೋಡಲಿಕ್ಕೆ ಒಂದು ಟೂತ್ ಪಿಕ್ ಅಥವಾ ಯಾವ್ದಾದ್ರು ಹೀಗೆ ಪ್ರೆಸ್ ಮಾಡಿ ನೋಡಿ, ಇದೇನು ಅಂಟಿಕೊಳ್ಳಿಲ್ಲ. ಸೊ ನಾವೀಗ ಒಲೆ ಆಫ್ ಮಾಡಿ ಇದನ್ನು ತೆಗೆದಿಟ್ಕೊಳ್ಳುವ. ನೋಡಿ, ಈಗ ಪ್ಲೇಟಿಗೆ ನಾನು ತಗೊಂಡಿದ್ದೇನೆ. ಇದು ಮೇಲ್ಮೈ ನಮ್ಮದು ಕೇಕ್ ಈಗ ರೆಡಿಯಾಗಿದೆ. ನೋಡಿ, ಈಗ ನಾನು ಇದನ್ನು ಮಿಡ್ಲಲ್ಲಿ ಕಟ್ ಮಾಡ್ತಾ ಇದ್ದೇನೆ. ನಾನು ವಿಪ್ಪಿಂಗ್ ಕ್ರೀಮ್ ಸೇರಿಸ್ತಾ ಇಲ್ಲ, ಹಾಗೆ ಒಳಗಡೆ ಹೇಗೆ ಬೆಂದಿದೆ ಅಂತ ತೋರಿಸ್ಲಿಕ್ಕೋಸ್ಕರ ಇದನ್ನು ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಚಾಕ್ಲೇಟ್ ಕೇಕ್ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.